ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ರಾಯಚೂರು ಹಾಗೂ ತಾಲೂಕು ಕಾನೂನು ಸೇವಾ ಸಮಿತಿ ಲಿಂಗಸೂರು ವತಿಯಿಂದ ದಿನಾಂಕ 14-12-2024ರಂದು ಲಿಂಗಸೂರು ನ್ಯಾಯಾಲಯದಲ್ಲಿ ರಾಷ್ಟ್ರೀಯ ಲೋಕ ಅದಾಲತ್ತನ್ನು ಆಯೋಜಿಸಲಾಗಿದ್ದು, ಒಟ್ಟು 2163 ಬಾಕಿ ಪ್ರಕರಣಗಳು ರಾಜಿಯಾಗುವ ಮುಖಾಂತರ ಇತ್ಯರ್ಥವಾಗಿರುತ್ತವೆ. ಹಾಗೂ ಇದರಲ್ಲಿ ಕೌಟುಂಬಿಕ ಎರಡು ಪ್ರಕರಣಗಳು ಇಬ್ಬರ ನ್ಯಾಯಾಧೀಶರು ದಂಪತಿಗಳಿಗೆ ಬುದ್ಧಿ ಮಾತು ಹೇಳಿ ಒಡೆದು ಹೋಗಿದ್ದ ಮನಸ್ಸುಗಳನ್ನು ಒಂದು ಮಾಡಿ ಮರಳಿ ಸಂತೋಷಕರ ಜೀವನ ನಡೆಸುವಂತೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರಾದ ಉಂಡಿ ಮಂಜುಳಾ ಶಿವಪ್ಪ, ಕಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರಾದ ಅಂಬಣ್ಣ ಕೆ ಬೋಪನಗೌಡ ವಿ, ವಕೀಲರ ಸಂಘದ ಅಧ್ಯಕ್ಷರು ಲಿಂಗಸೂರು ನಾಗರಾಜ್ ಎಲಿಗಾರ ವಕೀಲರು, ಅರುಣ್ ಕುಮಾರ್ ವಕೀಲರು, ಹನುಮಂತರಾಯ ವಕೀಲರು, ರಾಜಶೇಖರ್ ಶಂಕರ್ ವೆಂಕೋಬ ಗುಡದನಾಳ ಹಾಗೂ ನ್ಯಾಯಾಲಯದ ಸಿಬ್ಬಂದಿಗಳು ಹಾಜರಿದ್ದರು. ವರದಿಗಾರರು ಬಿ ಚಂದ್ರಕಾಂತ್ ಅಂಗಡಿ, ಕಿಷ್ಕಿಂದ ನ್ಯೂಸ್, ಲಿಂಗಸೂರು.